ರಾಜ್ಯದ ಈ ಶಿಕ್ಷಕರಿಗೆ ಅನುದಾನ ಬಿಡುಗಡೆ. ಈ ಶಿಕ್ಷಕ ಅಂದರೆ ಅತಿಥಿ ಶಿಕ್ಷಕರಿಗೆ, ಯಾರೆಲ್ಲ ಗೆಸ್ಟ್ ಟೀಚರ್ ಅಂತೀರಲ್ಲ, ಗೆಸ್ಟ್ ಟೀಚರ್ ಅದಿರಿ, ಅವರೆಲ್ಲರಿಗೂ ಈ ಒಂದು ಸರ್ಕಾರದಿಂದ ಅನುದಾನ ಬಿಡುಗಡೆ. ಹೌದು ಸ್ನೇಹಿತರೆ, ತಮ್ಮೆಲ್ಲರಿಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲೈಕನ್ನ ಕ್ಲಿಕ್ ಮಾಡಿರಿ. ಪ್ರತಿದಿನ ಇದೇ ಥರದ ಮಾಹಿತಿಗಳನ್ನು ತರುವಾಗ ಇದರ ನೋಟಿಫಿಕೇಷನ್ ಮೊದಲನೇದಾಗಿ ನಿಮ್ಗರಲಿ ಅಂತ. ನೋಡ್ರಿ, ಇವತ್ತು ಏನು ರೀ ಸುದ್ದಿ ಅಂದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ಕೊಳ್ರಿ. ನಿಮಗಂದರೆ ಇವತ್ತಿನ ಒಂದು ಸುದ್ದಿ, ತಾಜಾ ಸುದ್ದಿಯ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ರಿ, ರಾಜ್ಯದ ಅತಿಥಿ ಶಿಕ್ಷಕರಿಗೆ ಸಂತಸದ ಸುದ್ದಿ. 20.41 ಕೋಟಿ ರು ಗೌರವ ಧನ ಪಾವತಿಗೆ ಸರ್ಕಾರದ ಅನುಮೋದನೆ. ನೋಡ್ರಿ, 20.41 ಕೋಟಿ ರೂಪಾಯಿಗೆ ಸರ್ಕಾರದಿಂದ ಅನುಮೋದನೆಯನ್ನು ನೀಡಲಾಗಿದೆ ಅಂತ ಇಲ್ಲಿ ರಾಜ್ಯ ಸರ್ಕಾರದಿಂದ ಅನುಮೋದನೆಯಾಗಿದೆ ರೀ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ಕೊಳ್ರಿ. ಮತ್ತು ನಿಮ್ಮ ಯಾರ್ಯಾರು ಗೆಸ್ಟ್ ಟೀಚರ್ ಅದಾರ, ನಿಮಗೆ ಪರಿಚಯ ಇದ್ದವರು, ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಅವರಿಗೂ ಒಂದು ಸಂತೋಷದ ಸುದ್ದಿ ಅವರಿಗೆ ಪ್ರತಿದಿನ ತಿಳಿತಾ ಇರಲಿ, ಅವರಿಗೆ ಶೇರ್ ಮಾಡ್ತಾ ಇರಲಿ. ಮತ್ತು ವಿಡಿಯೋವನ್ನು ದಯವಿಟ್ಟು ಸಂಪೂರ್ಣವಾಗಿ ನೋಡಿರಿ ಮತ್ತು ವಿಡಿಯೋನ ತಪ್ಪದೆ ಶೇರ್ ಮಾಡಿರಿ. ನೋಡಿರಿ, ಏನಾದ್ರಿ, ಕರ್ನಾಟಕ ಶಿಕ್ಷಣ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಾವಿರಾರು ಅತಿಥಿಗಳ ಶಿಕ್ಷಕರಿಗೆ ಅಂದರೆ ಗೆಸ್ಟ್ ಟೀಚರ್ ರಾಜ್ಯ ಸರ್ಕಾರದಿಂದ ಸ್ಟೇಟ್ ಗೌರ್ಮೆಂಟ್ ಮತ್ತೊಂದು ಸುದ್ದಿ ತಿಳಿದು ಬಂದಿದೆ. ಸಾಲು ಸಾಲು ನಿರೀಕ್ಷೆಗಳ ನಡುವೆ ಇದೀಗ ಸರ್ಕಾರವು ಅವರ ಗೌರವ ಪಾವತಿಗಾಗಿ ಬಹುಮುಖ್ಯ ಆದೇಶವನ್ನು ಹೊರಡಿಸಿದೆ. ಜೂನ್ 25ರಿಂದ ಅಕ್ಟೋಬರ್ 25ರವರೆಗೆ 5 ತಿಂಗಳು ಅವರ ಸೇವೆಗೆ ಸರ್ಕಾರವು 20,416.20 ಲಕ್ಷ ಅಂದರೆ 20.41 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಇಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟ ನೋಡ್ರಿ. ಈ ಅನುದಾನ ರಾಜ್ಯದ ತಾಲೂಕು ಪಂಚಾಯತ್ ವ್ಯಾಪ್ತಿ ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಲಭಿಸುತ್ತದೆ. ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳ ಭಾರವನ್ನು ಹೊತ್ತು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿರುವ ಈ ಶಿಕ್ಷಕರು ಹಲವು ತಿಂಗಳಿಂದ ಗೌರವಧನದ ನಿರೀಕ್ಷೆಯಲ್ಲಿದ್ದರೂ ಇದೀಗ ಈ ಪ್ರಮಾಣದ ಅನುದಾನದ ಬಿಡುಗಡೆ ಶಿಕ್ಷಕರ ಜೀವನದಲ್ಲಿ ತಾತ್ಕಾಲಿಕವಾದರೂ ಆರ್ಥಿಕ ನೆಮ್ಮದಿಯನ್ನು ತಂದೊಡಲಿದೆ. ಒಂದು 5 ತಿಂಗಳು ನೋಡ್ಬೋದು ರೀ ನೀವು, ತಾತ್ಕಾಲಿಕ ಯೋಜನೆ ಆದರೂ ಇದು. ನೋಡಿರಿ, ಅನುದಾನದ ವಿವರಗಳನ್ನು ನಿಮ್ಗೆ ಇಲ್ಲಿ ಮೇನ್ ಪಾಯಿಂಟ್ ಅದ ರೀ. ಇಟ್ಟೋತನ ವೀಡಿಯೋದಾಗ ಏನು ನೋಡಿರಲ್ಲ, ಇದು ಮೇನ್ ಪಾಯಿಂಟ್ ರೀ. ಅನುದಾನದ ಮೊತ್ತ ರು 20,416.20 ಲಕ್ಷ. ಅರ್ಥಶಾಸ್ತ್ರ ಲೆಕ್ಕ ಶೀರ್ಷಿಕೆ, ಅನುದಾನ ಶೀರ್ಷಿಕೆ 2202 1 1990, ಸಾರಿ, 19 7 1 ಈ ಥರ ನಿಮಗೆ ನೋಡಿರಿ. ಹಳೆಯ ಶೀರ್ಷಿಕೆ ಎಲ್ಲ ಅದ ನೋಡಿರಿ. ಅವಧಿ ಜೂನ್ 2025ರಿಂದ ಅಕ್ಟೋಬರ್ 5 ತಿಂಗಳು ಅನುದಾನ ಬಿಡುಗಡೆ ರೀ. ತಾಲೂಕು ಪಂಚಾಯತ್ಗಳಿಗೆ ನಿರ್ದಿಷ್ಟ ನಿರ್ದೇಶನ.
ನೋಡ್ಬೋದು ರೀ. ಅನುದಾನದ ಬಿಡುಗಡೆ: ಸಂಬಂಧಪಟ್ಟ ಕಡತವನ್ನು ಪರಿಶೀಲಿಸಿ ಪ್ರಸ್ತುತವಾಗಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಈ ಹಣವನ್ನು ತಾಲೂಕು ಮಟ್ಟದ ಶಿಕ್ಷಣ ಇಲಾಖೆಗಳ ಮೂಲಕ ಸರಿಯಾಗಿ ಪಾವತಿಸುವಂತೆ ಸೂಚನೆಯನ್ನು ನೀಡಲಾಗಿದೆ. ಈ ರೀತಿ ಲಗತ್ತಿಸಲಾದ ಸಂಬಂಧದಲ್ಲಿ ತಾಲೂಕಾವಾರು ವಿವರಗಳು ದಾಖಲಾಗಿವೆ. ನಿಮಗೆ ತಾಲೂಕು ಪಂಚಾಯತಿಗಳಲ್ಲಿ ಈ ಒಂದು ಹಣವನ್ನು ಇಲ್ಲಿ ಎಲ್ಲ ಕೊಟ್ಟಾರ ನೋಡ್ರಿ. ಇದನ್ನು ಸಂಪೂರ್ಣವಾಗಿ ಓದ್ಕೊಳ್ರಿ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಚಾನಲ್ನ ಲಿಂಕ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಜಾಯ್ನ್ ಆಗಿರಿ. ಅತಿಥಿ ಶಿಕ್ಷಕರಿಗೆ ಈ ಹೆಜ್ಜೆಯ ಮಹತ್ವವೇನು? ಏನು ಮಹತ್ವ ಆದ್ರಿ? ಅತಿಥಿ ಶಿಕ್ಷಕರು ರಾಜ್ಯದ ವಿದ್ಯಾಭ್ಯಾಸ ವ್ಯವಸ್ಥೆಯ ಅಡಿಪಾಯದಂತಿದ್ದಾರೆ. ಬಡ ಮಕ್ಕಳಿಗೆ ಶಿಕ್ಷಣವನ್ನು ನಿರಂತರವಾಗಿ ಒದಗಿಸುತ್ತಿರುವ ಇವರು ಹಲವಾರು ಬಾರಿ ಗೌರವಧನ ವಿಳಂಬದ ಸಂಕಟ ಅನುಭವಿಸುತ್ತಿದ್ದಾರೆ. ಈ ಸಂದರ್ಭದ ಅನುದಾನ ಬಿಡುಗಡೆ ಕಾರ್ಯವು ಅವರ ಸೇವೆಗಳಿಗೆ ರಾಜ್ಯ ಸರ್ಕಾರದಿಂದ ನೀಡಿದ ಗೌರವ ಎನ್ನಬಹುದು. ಎಲ್ಲ ರೀತಿ ಮಾಹಿತಿಗಳನ್ನು ನಿಮಗೆ ಕೊಡಾಕತ್ತೇನೆ. ಸರ್, ಏನು ಪ್ರೂಫ್ ರೀ ಅನ್ನೋದನ್ನು ಸರ್ಕಾರವು ಇದನ್ನು ಒಂದು ಸರ್ಕಾರದ ನಡವಳಿಗಳು ಅಂತ ಅದು ನೋಡ್ರಿ, ಇದನ್ನು ಕೊಟ್ಟಾರೆ. ನಿಮಗೆ ಇದನ್ನು ಸಂಪೂರ್ಣವಾಗಿ ತಿಳಿಸ್ತೀನಿ ರೀ, ಸಣ್ಣ ಸಣ್ಣಾಗಿ ಶಾರ್ಟ್ ಶಾರ್ಟ್ ಫಾರ್ಮಲ್ಲಿ. ಇದು ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಈಗ ನೋಡ್ರಿ, ಅರ್ಧ ಅರ್ಧ ಮಾಡಿ ನಿಮ್ಮನ್ನು ಓದಿಸಿ ಯಾರು ಪ್ರಕಟಿಸಿದರು, ಯಾರು ಸೈನ್ ಹಾಕ್ಯಾರ ಅನ್ನೋದನ್ನು ಈ ಒಂದು ಪತ್ರದ ಮೂಲಕ ನೀವು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಸರ್ಕಾರದ ಆದೇಶ ಇಲ್ಲೆಲ್ಲ ಅದಾವಲ್ಲ, 2006 2025 ಅಂತ ವೆಚ್ಚ. ಓಕೆ, ಅದನ್ನು ಸಂಪೂರ್ಣವಾಗಿ ತಿಳಿಸ್ತೀನಿ, ಅರ್ಧ ಅರ್ಧ ಮಾಡಿ ನಿಮಗೆ ತಿಳಿಸ್ತೀನಿ, ತಿಳಿಸ್ತಾ ಹೋಗ್ತೀನಿ. ನೋಡಿರಿ, ಕರ್ನಾಟಕದ ಸರ್ಕಾರದ ನಡವಳಿಗಳು. ವಿಷಯ: ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ತೆರವಾಗಿರುವ ಬೋಧಕ ಸಿಬ್ಬಂದಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ಪಾವತಿಗಾಗಿ ಅನುದಾನ ಬಿಡುಗಡೆಗೊಳಿಸುವ ಬಗ್ಗೆ. ಇಲ್ಲೆಲ್ಲ ಅದು ನೋಡ್ರಿ, ಫುಲ್ ಡೀಟೇಲ್ಸ್ ಇಲ್ಲ ಆದರೆ ನೀವು ಬೇಕಾದರೆ ಇದರ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಓದ್ಕೋಬೋದು. ಇದರ ಫುಲ್ ಒಂದು ನಿಮಗೆ ಡೀಟೇಲ್ಸ್ ಬೇಕ್ರಿ, ನಾನು ಫಾರ್ಮ ಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಕೆಳಗೆ ಜಾಯ್ನ್ ಆಗಿರಿ. ಅಲ್ಲಿ ನಾನು ಇದರ ಬಗ್ಗೆ ಫುಲ್ ಫಾರ್ಮನ್ನು ಬಿಡ್ತೀನಿ. ನಿಮ್ಮ ಜೊತೆ ಪ್ರತಿದಿನ ಏನಾದರೂ ಒಂದು ಹಂಚ್ಕೊಳ್ತಾ ಇರ್ತೀನಿ ಟೆಲಿಗ್ರಾಮಲ್ಲಿ. ಮತ್ತು ತೆಳಗಿಂದ ಒಂದು ಅದು ನೋಡ್ರಿ, ಸೈನ್ ಗೀನ್ ಮಾಡಿದೆಲ್ಲ ಅದಾವೆ. ಈಗ ನೋಡ್ರಿ, ನಿಮ್ಗೆ ತಿಳಿಸ್ತೀನಿ. ಓಕೆ, ನೋಡ್ರಿ, ಯಾರು ಸೈನ್ ಹಾಕ್ಯಾರ ಇದನ್ನು ಇಲ್ಲಿ ನೋಡ್ರಿ. ಅದು ನೋಡ್ರಿ, ಸರ್ಕಾರದ ಆದೇಶ ಸಂಖ್ಯೆ ಆ ಇ 298 ವೆಚ್ಚ 6 2025 ಈ ದಿನಾಂಕ, ಅಂದ್ರೆ 15 ಜುಲೈಗೆ ಈ ಒಂದು ಸ್ಕೀಮನ್ನು ಸರ್ಕಾರವು ನಮೋದನೆಯನ್ನು ಮಾಡಿದೆ. ನೋಡ್ರಿ, ಯಾರು? ಶ್ರೀ ಕೃಷ್ಣ ಎನ್ ಗಟ್ಯಾಗೋಳ್, ಓಕೆ, ವಿಶೇಷ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಹಾಗೂ ಪದನಿಮಿತ್ತ ಸರ್ಕಾರದ ಜಂಟಿ ಕಾರ್ಯದರ್ಶಿ, ಆರ್ಥಿಕ ಇಲಾಖೆ, 15/7/2025ರಂದು ಇಲ್ಲಿ ಸಹಿ ಹಾಕಿ, ಇಲ್ಲಿ ಡೇಟ್ ಹಾಕಿ ಸಹಿ ಮಾಡೋದನ್ನು ನೀವು ನೋಡ್ಕೋಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ. ಮತ್ತು ಇದೇ ತರಹದ ಮಾಹಿತಿಗಳಿಗಾಗಿ ನಮ್ಮ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋನ ಹೆಚ್ಚಾಗಿ ನಿಮ್ಮ ಒಂದು ಸ್ನೇಹಿತರಿಗೆ, ಯಾರ್ಯಾರು ಶಿಕ್ಷಕರಾದಾರ ಅವರಿಗೆಲ್ಲರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಮತ್ತು ಇದರ ಬಗ್ಗೆ, ಈ ಒಂದು ವಿಡಿಯೋ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಚಾನೆಲ್ನ ಲಿಂಕನ್ನು ನೀಡಿರ್ತೀನಿ, ಟೆಲಿಗ್ರಾಮ್ ಚಾನಲ್ದು. ಟೆಲಿಗ್ರಾಮ್ನ ಜಾಯಿನ್ ಆಗ್ರಿ. ಅಲ್ಲಿ ನನಗೆ ನನ್ನ ಜೊತೆ ನೀವು ಪ್ರಶ್ನೆಗಳನ್ನು ನೇರವಾಗಿ ಹಂಚ್ಕೊಳ್ಬೋದು. ಮತ್ತೆ ಸಿಗೋಣ್ರಿ ಮತ್ತೊಂದು ವಿಷಯ, ಒಂದು ತಾಜಾ ಸುದ್ದಿಯೊಂದಿಗೆ. ಅಲ್ಲಿವರೆಗೂ ನಮ್ಮ ಚಾನೆಲನ್ನು ನೀವು ಸಪೋರ್ಟ್ ಮಾಡ್ತಾಯಿರಿ ಮತ್ತು ವಿಡಿಯೋನ ಶೇರ್ ಮಾಡ್ತಾಯಿರಿ.